ಚಾಣಕ್ಯನ ರಾಜನೀತಿಯ ಸಿದ್ಧಾಂತಗಳನ್ನು ಅಳವಡಿಸಿಕೊಳ್ಳುವ ಮೊದಲು ಅವುಗಳ ನಿಜವಾದ ಸ್ವರೂಪ, ಆಳವಾದ ಅರ್ಥ ಮತ್ತು ಸಮಾಜದ ಮೇಲೆ ಬೀರುವ ಪ್ರಭಾವವನ್ನು ಅರಿತುಕೊಳ್ಳುವುದು ಅತ್ಯಂತ ಅವಶ್ಯಕ. ಏಕೆಂದರೆ ಚಾಣಕ್ಯನ ರಾಜನೀತಿ ಕೇವಲ ರಾಜರಿಗೆ ಮಾತ್ರ ಸೀಮಿತವಲ್ಲ, ಅದು ಸಾಮಾನ್ಯ ಮನುಷ್ಯನ ಜೀವನದಲ್ಲಿಯೂ ನಾಯಕತ್ವ, ತಂತ್ರಜ್ಞಾನ, ದೂರದೃಷ್ಟಿ ಮತ್ತು ವಿವೇಕವನ್ನು ಬೆಳೆಸುವ ಶಕ್ತಿಯುತ ಮಾರ್ಗದರ್ಶಿಯಾಗಿದೆ. ಈ ನೀತಿಶಾಸ್ತ್ರದ ಪಾರಾಯಣ ಮತ್ತು ಅರ್ಥಪೂರ್ಣ ಅಧ್ಯಯನದಿಂದ ಮನುಷ್ಯನು ತನ್ನ ಸ್ವಂತ ಬದುಕಿನಲ್ಲಿ ರಾಜನೀತಿಯ ಪಂಡಿತನಾಗಿ ರೂಪುಗೊಳ್ಳುತ್ತಾನೆ. ಆತ್ಮ ಕಲ್ಯಾಣವನ್ನು ಸಾಧಿಸುವ ಜೊತೆಗೆ ಜಗದ ಕಲ್ಯಾಣಕ್ಕೂ ದಾರಿ ತೋರಿಸುವಂತಹ ಈ ಚಾಣಕ್ಯನ ತತ್ವಗಳು ಜೀವನದಲ್ಲಿ ಶಿಸ್ತು, ನ್ಯಾಯ, ಸಮಯಪ್ರಜ್ಞೆ ಮತ್ತು ನಿರ್ಣಯ ಶಕ್ತಿಯನ್ನು ಬೆಳೆಸುತ್ತವೆ. ಈ ವಿಡಿಯೋದಲ್ಲಿ ನೀವು ತಿಳಿಯಲಿರುವ ಚಾಣಕ್ಯನ ರಾಜನೀತಿಯ ಸತ್ಯಗಳು ನಿಮ್ಮ ಯೋಚನಾ ವಿಧಾನವನ್ನು ಬದಲಾಯಿಸಿ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಬುದ್ಧಿವಂತಿಕೆಯಿಂದ ಮುಂದೆ ಸಾಗಲು ಅಗತ್ಯವಾದ ಮಾರ್ಗವನ್ನು ತೋರಿಸುತ್ತವೆ. ಆದ್ದರಿಂದ ಚಾಣಕ್ಯನ ರಾಜನೀತಿಯನ್ನು ಕೇವಲ ಕೇಳದೆ ಅದರ ಅಂತರಂಗವನ್ನು ಅರ್ಥಮಾಡಿಕೊಂಡು ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಅತ್ಯಂತ ಮುಖ್ಯ. ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಚಾಣಕ್ಯನ ರಾಜನೀತಿಯನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. 1. ಭಗವಂತನ ಪ್ರಾರ್ಥನೆ. ಪ್ರಣಮ್ಯ ಶಿರಸಾ ವಿಷ್ಣುಂ ತ್ರೈಲೋಕ್ಯಾಧಿಪತಿಂ ಪ್ರಭುಂ ನಾನಾ ಶಾಸ್ತ್ರೋದ್ಯತಂ ವಕ್ಷೆ ರಾಜನೀತಿ ಸಮುಚ್ಚಯಂ. ಮೂರೂ ಲೋಕಗಳಿಗೆ ಅಧಿಪತಿಯಾದ ಶ್ರೀ ಮಹಾವಿಷ್ಣುವನ್ನು ಶಿರಬಾಗಿ ನಮಿಸಿ ರಾಜನೀತಿಯಿಂದ ಕೂಡಿದ ನಾನಾ ಶಾಸ್ತ್ರಗಳ ಆಕರ ಗ್ರಂಥಗಳಿಂದ 5 ರಚಿಸಿರುವ ಈ ಸಂಗ್ರಹವನ್ನು ರಾಜನೀತಿ ಸಂಗ್ರಹ ಗ್ರಂಥವೆಂದು ಹೇಳಲಾಗಿದೆ. 2. ಶ್ರೇಷ್ಠ ಮನುಷ್ಯ ಯಾರು? ಅಧೀತ್ಯೇದಂ ಯಥಾಶಾಸ್ತ್ರಂ ನರೋ ಜಾನಾತಿ ಸತ್ತಮ ಧರ್ಮೋಪದೇಶ ವಿಶ್ಯಾತಂ ಕಾರ್ಯಾಕಾರ್ಯಂ ಶುಭಾಶುಭಂ. ಯಾರು ಈ ಚಾಣಕ್ಯ ನೀತಿಗಳನ್ನು ಶ್ರದ್ಧೆಯಿಂದ ಅಧ್ಯಯನ ಮಾಡಿ ಧರ್ಮಶಾಸ್ತ್ರಗಳಲ್ಲಿ ತಿಳಿಸಿರುವಂತೆ ಶುಭ ಕಾರ್ಯ ಮತ್ತು ಅಶುಭ ಕಾರ್ಯ ಎರಡನ್ನೂ ಕೂಲಂಕುಷವಾಗಿ ಪರಿಚಯಿಸಿಕೊಳ್ಳುತ್ತಾನೋ ಅವನೇ ಶ್ರೇಷ್ಠ ವ್ಯಕ್ತಿ ಎಂದು ಪರಿಗಣಿಸಲ್ಪಡುತ್ತಾನೆ. 3. ರಾಜನೀತಿ ಜಗತ್ತಿನ ಕಲ್ಯಾಣಕ್ಕಾಗಿ. ತದಹಂ ಸಂಪ್ರವಕ್ಷ್ಯಾಮಿ ಲೋಕಾನಾಂ ಹಿತಕಾಮ್ಯಯ ಯಸ್ಯ ವಿಜ್ಞಾನ ಮಾತ್ರೇಣ ಸರ್ವಜ್ಞತ್ವವು ಪ್ರಪದ್ಯತೆ. ಅಂತಹ ವ್ಯಕ್ತಿಗಳಿಗೆ ಈ ಚಾಣಕ್ಯ ನೀತಿ ವಚನಗಳು ಸುಜ್ಞಾನವನ್ನು, ಯಾರು ಜ್ಞಾನದಾಹದ ಜಿಜ್ಞಾಸುಗಳಾಗಿ ಜ್ಞಾನಾರ್ಜನೆ ಮಾಡುತ್ತಾರೋ, ಪ್ರದಾನಿಸುತ್ತವೆ. 4. ಅಪಾತ್ರನಿಗೆ ಉಪದೇಶ ಸಲ್ಲ. ಮೂರ್ಖಶಿಷ್ಯೋದ್ಯೋಪದೇಶೇನ ದುಷ್ಟಸ್ತ್ರೀಭರಣೇನ ಚ ದುಃಖಿತೈಃ ಸಂಪ್ರಯೋಗೇನ ಪಂಡಿತೋಪ್ಯವಸೀದತಿ. ಮೂರ್ಖ ಶಿಷ್ಯನಿಗೆ ಉಪದೇಶ ಮಾಡುವುದರಿಂದ, ದುಷ್ಟ ಸ್ತ್ರೀಯನ್ನು ಪೋಷಿಸುವುದರಿಂದ, ದುಃಖಿ ಜನರ ನಡುವೆ ಇರುವುದರಿಂದ ಶ್ರೇಷ್ಠ ಪಂಡಿತನೂ ಕೂಡ ದುಃಖವನ್ನು ಅನುಭವಿಸುತ್ತಾನೆ. 5. ಮೃತ್ಯುವಿನ ಕಾರಣಗಳಿಂದ ರಕ್ಷಣೆ. ದುಷ್ಟಾಭಾರ್ಯಾ ಶಠಂ ಮಿತ್ರಂ ನೃತ್ಯಶ್ಚೋತ್ತವದಾಯಕ ಸಸರ್ಪೇ ಗೃಹೇ ವಾಸೋ ಮೃತ್ಯುರೇವನ ಸಂಶಯಃ.
ಅಂದರೆ ದುಷ್ಟಳಾದ ಪತ್ನಿ ಇರುವ, ಮೂರ್ಖ ಮಿತ್ರ ಇರುವ, ಸರ್ಪಗಳಿರುವ, ಪ್ರತ್ಯುತ್ತರ ಕೊಡುವ ಸೇವಕ ಇರುವ ಮನೆಯಲ್ಲಿ ವಾಸ ಮಾಡುವುದು ಮೃತ್ಯುವಿನ ಜೊತೆಯಲ್ಲಿ ವಾಸ ಮಾಡುವಂತೆ ಸರಿ, ಇದರಲ್ಲಿ ಸಂಶಯವಿಲ್ಲ. 6. ಆಪತ್ತಿನಲ್ಲಿ ಏನು ಮಾಡಬೇಕು? ಆಪದರ್ಥೇ ಧನಂ ರಕ್ಷೇತ್ ದಾರಾನನ್ ರಕ್ಷೇತ್ ಧನೈರಪಿ ಆತ್ಮಾನಂ ಸತತಂ ರಕ್ಷೇತ್ ದಾರೈರಪಿ ಧನೈರಪಿ. ಮನುಷ್ಯನು ತನ್ನ ಆಪತ್ಕಾಲದಲ್ಲಿ ಸಹಕಾರಿಯಾಗಲು ಧನವನ್ನು ಹಾಗೂ ಧನದಿಂದ ಸ್ತ್ರೀಯನ್ನು ರಕ್ಷಿಸಿಕೊಳ್ಳಬೇಕು. ಧನವನ್ನು, ಸ್ತ್ರೀಯನ್ನು ಎಲ್ಲಾ ಕಾಲಗಳಲ್ಲಿ ರಕ್ಷಿಸಿಕೊಳ್ಳುವುದು ಉತ್ತಮವಾದದ್ದು. ಆಪತ್ತಿನಲ್ಲಿ ಧನ. ಆಪದರ್ಥೇ ಧನಂ ರಕ್ಷೇತ್ ಮತಾನ್ಕುತಃ ಮತಶ್ಚ ಕಿಮಾಪದಃ ಕದಾಚಿತ್ ಚಲಿತಾ ಲಕ್ಷ್ಮೀಃ ಸಂಚಿತಾಪಿ ವಿನಶ್ಯತಿ. ಅಂದರೆ ವಿಪತ್ತಿನ ನಿವಾರಣೆಗಾಗಿ ಧನಸಂಚಯ ಮಾಡುವುದು ಒಳ್ಳೆಯದು. ಶ್ರೀಮಂತರಿಗೆ ಆಪತ್ತು ಒದಗಿ ಬರುವುದಿಲ್ಲ. ಒಂದು ವೇಳೆ ಹಾಗೆ ಆಪತ್ತು ಒದಗಿ ಬಂದರೂ ಕೂಡ ಆ ಶ್ರೀಮಂತರಲ್ಲಿ ಚಂಚಲಚಿತ್ತಳಾದ ಲಕ್ಷ್ಮಿಯು ದೂರವಾಗುತ್ತಾಳೆ. 7. ಯಾವ ಸ್ಥಾನದಲ್ಲಿ ಇರಕೂಡದು? ಯಸ್ಮಿನ್ ದೇಶೇ ನ ಸಂಯಾನೋ ನ ವೃತ್ತಿಶ್ಚ ನ ಬಾಂಧವಾಃ ನ ಚ ವಿದ್ಯಾಗಮೋಪ್ಯಸ್ತಿ ವಾಸತತ್ರ ನ ಕಾರಯೇತ್. ಅಂದರೆ ಯಾವ ದೇಶದಲ್ಲಿ ಗೌರವ ಸನ್ಮಾನ, ಜೀವನೋಪಾಯ ಮಾರ್ಗಗಳು, ವಿದ್ಯಾರ್ಜನೆ ಇರುವುದಿಲ್ಲವೋ ಅಲ್ಲಿ ವಾಸಿಸುವುದು ಶ್ರೇಯಸ್ಕರವಲ್ಲ. 9. ಎಲ್ಲಿ ವಾಸ ಬೇಡ. ಧನಿಕಃ ಪ್ರೋತ್ರಿಯೋ ರಾಜ ನದೀವೈದ್ಯಸ್ತು ಪಂಚಮಃ ಪಂಚಯತ್ರ ನ ವಿದ್ಯಂತೆ ನ ತತ್ರ ದಿವಸೇ ವಸೇತ್. ಅಂದರೆ ಎಲ್ಲಿ ಧನಿಕ, ಶ್ರೋತ್ರಿಯ, ರಾಜ, ನದಿ, ವೈದ್ಯ ಈ 5 ವ್ಯಕ್ತಿಗಳು ಇರುವುದಿಲ್ಲವೋ ಅಲ್ಲಿ ಒಂದು ದಿನವೂ ಕೂಡ ವಾಸಮಾಡಬಾರದು. ಲೋಕಯಾತ್ರಾ ಭಯಂ ಲಜ್ಜಾ ದಾಕ್ಷಿಣ್ಯಂ ತ್ಯಾಗಶೀಲತಾ ಪಂಚಯತ್ರ ನ ವಿದ್ಯಂತೆ ನ ಕುರ್ಯಾತ್ ತತ್ರ ಸಂಗತಿಂ. ಅಂದರೆ ಎಲ್ಲಿ ಉತ್ತಮವಾದ ಜೀವನ ಸೌಲಭ್ಯಗಳು, ಭಯಭಕ್ತಿ, ನಾಚಿಕೆ, ಸಂಕೋಚ, ಕುಶಲತೆ, ದಾನ ಪ್ರವೃತ್ತಿ ಈ 5 ಇರುವುದಿಲ್ಲವೋ ಅಲ್ಲಿನ ಜನರ ಸಂಗ ಮಾಡಬಾರದು. 10. ಪರೀಕ್ಷೆಯ ಸಮಯ. ಜಾನೀಯಾತ್ ಪ್ರೇಷಣೆ ಭೃತ್ಯಾನ್ ಬಾಂಧವಾನ್ ವ್ಯಸನಾಗಮೇ ಮಿತ್ರಂ ಯಾಪತ್ತಿಕಾಲೇಶು ಭಾರ್ಯಾಂಚ ವಿಭವಕ್ಷಯೇ. ಅಂದರೆ ಕೆಲಸದಲ್ಲಿ ನಿಯುಕ್ತಿಗೊಳಿಸಿದ ನಂತರ ಆ ಸೇವಕರ ದುಃಖದ ಸಮಯದಲ್ಲಿ, ಬಂಧುಗಳ ಆಪತ್ತಿನ ಕಾಲದಲ್ಲಿ, ಮಿತ್ರರು ಹಾಗೂ ವೈಭವವು ನಾಶ ಹೊಂದಿದಾಗ ಪತ್ನಿಯ ನಿಜವಾದ ಪರೀಕ್ಷೆ ಆಗುತ್ತದೆ. 11. ಆಪತ್ ಸಮಯದಲ್ಲಿ ಪರೀಕ್ಷೆ. ಆತುರೇ ವ್ಯಸನೆ ಪ್ರಾಪ್ತೆ ದುರ್ಭಿಕ್ಷೆ ಶತ್ರುಸಂಕಟೆ ರಾಜದ್ವಾರೆ ಸ್ಮಶಾನೇ ಚ ಯಾಸ್ತಿಷ್ಠತಿ ಸ ಬಾಂಧವಃ. ಅಂದರೆ ರೋಗದ ಬಾಧೆ, ದುಃಖ ಉಂಟಾದಾಗ, ಕಷ್ಟ ಬಂದಾಗ, ಶತ್ರುಗಳಿಂದ ತೊಂದರೆ ಬಂದಾಗ, ರಾಜ ಸಮೀಪದಲ್ಲಿದ್ದಾಗ, ಸ್ಮಶಾನದಲ್ಲಿ ಜೊತೆಯಾಗಿ ಇರುವವನೇ ನಿಜವಾದ ಬಂಧು. ಯೋ ಧ್ರುವಾರಿ ಪರಿತ್ಯಜ್ಯ ಧ್ರವಂ ಪರಿಸೇವತೆ ಧ್ರುವಾಣಿ ತಸ್ಯ ನಶ್ಯಂತಿ ಧ್ರುವಂ ನಷ್ಟಮೇವ ತತ್. ಅಂದರೆ ಯಾರು ಸ್ಥಿರವಾದವುಗಳನ್ನು ತ್ಯಜಿಸಿ ಅಸ್ಥಿರವಾದವುಗಳನ್ನು ಪೂಜಿಸುತ್ತಾನೋ ಅವನ ಸ್ಥಿರವಾದವುಗಳೆಲ್ಲ ಖಂಡಿತ ನಾಶವಾಗುವವು. ಅಲ್ಲದೆ ಅಸ್ಥಿರವಾದ ವಸ್ತುಗಳು ಹೇಗೂ ನಾಶವಾಗುವಂಥವುವೇ. 13. ವಿವಾಹ ಸಮಾನರಲ್ಲಿಯೇ ಶೋಭೆಯುಳ್ಳದ್ದು.
ವರೇಯಿತ್ ಕುಲಜಾಂ ಪ್ರಾಜ್ಞೋ ವಿರೂಪಾಮಪಿ ಕನ್ಯಕಾಂ ರೂಪವಂತೀಂ ನ ನೀಚಸ್ಯ ವಿವಾಹಶ್ಚ ಸದೃಶೇ ಕುಲೇ. ಅಂದರೆ ಪ್ರಾಜ್ಞರು ಉತ್ತಮ ಕುಲದ ಹೆಣ್ಣನ್ನೇ ವರಿಸುತ್ತಾರೆ, ಆಕೆ ಕುರೂಪಿಯಾದರೂ ಸರಿಯೇ. ಉತ್ತಮವಾದ ರೂಪ ಸೌಂದರ್ಯವಿದ್ದರೂ ನೀಚ ಕುಲದ ಹೆಣ್ಣನ್ನು ಯಾರೂ ವರಿಸಬಾರದು. ವಿವಾಹಕ್ಕೆ ಯೋಗ್ಯವಾದ ಕುಲದಲ್ಲಿಯೇ ಮದುವೆಯಾಗುವುದು ಉತ್ತಮ. 14. ಪರೀಕ್ಷಿಸಿ ನಂಬಬೇಕು. ನಖೀನಾಂ ಚ ನದೀನಾಂ ಚ ಶೃಂಗೀಣಾಂ ಚ ಶಸ್ತ್ರಪಾಣಿನಾಂ ವಿಶ್ವಾಸೋ ನೈವ ಕರ್ತವ್ಯಃ ಸ್ತ್ರೀಪು ರಾಜಕುಲೇಷು ಚ. ಅಂದರೆ ಉಗುರುಗಳು ಹೊಂದಿರುವ ಪ್ರಾಣಿಗಳನ್ನು, ನದಿಗಳನ್ನು, ಪರ್ವತಶೃಂಗಗಳನ್ನು, ಶಸ್ತ್ರ ಹಿಡಿದವನನ್ನು, ಸ್ತ್ರೀಯರನ್ನು ಹಾಗೂ ರಾಜಕುಲದವರನ್ನು ಎಂದೂ ನಂಬಬಾರದು. 15. ಸಾರದ ಸ್ವೀಕಾರ. ವಿಷಾದಪ್ಯಮೃತಂ ಗ್ರಾಹ್ಯಂ ಅಮೇಧ್ಯದಪಿ ಕಾಂಚನಂ ನೀಚಾದಪ್ಯುತ್ತಮಾಂ ವಿದ್ಯಾಂ ಸ್ತ್ರೀರತ್ನಂ ದುಷ್ಕುಲಾದಪಿ. ವಿಷದಿಂದ ಅಮೃತವನ್ನು, ಹೊಲಸಿನಿಂದ ಚಿನ್ನವನ್ನು, ನೀಚನಿಂದ ಉತ್ತಮ ವಿದ್ಯೆಯನ್ನು, ಕೆಟ್ಟ ಕುಲದಿಂದ ಸ್ತ್ರೀಯನ್ನು ಖಂಡಿತ ಸ್ವೀಕರಿಸಬಹುದು. 16. ಪುರುಷನಿಗಿಂತ ಮುಂದಿರುವ ಸ್ತ್ರೀ. ಸ್ತ್ರೀಣಾಂ ದ್ವಿಗುಣ ಆಹಾರಃ ಲಜ್ಜಾಚಾಪಿ ಚತುರ್ಗುಣಾಃ ಸಾಹಸಂ ಷಡ್ಗುಣಂ ಚೈವ ಕಾಮಾಶ್ಚಾಷ್ಟಗುಣ ಸ್ಮೃತಃ. ಅಂದರೆ ಸ್ತ್ರೀಯರು ಪುರುಷರಿಗಿಂತಲೂ ಆಹಾರ ಸೇವನೆ 2 ಪಟ್ಟು ಮಾಡುತ್ತಾರೆ, ನಾಚಿಕೆ 4 ಪಟ್ಟು ಇರುತ್ತದೆ, ಸಾಹಸ ಪ್ರವೃತ್ತಿ 6 ಪಟ್ಟು ಮತ್ತು ಕಾಮ ಪ್ರಚೋದನೆ 8 ಪಟ್ಟು ಇರುತ್ತದೆ.
ನಿಮಗೆ ಈ ವಿಡಿಯೋ ಉಪಯುಕ್ತವಾದರೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ.